ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Rayarabhaktha ಚಾನೆಲ್ನ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 40ನೇ ಮಠವಾಗಿ ನಾನು ಇಂದು ಚಿಕ್ಕಪೇಟೆಯ ನಂಜನಗೂಡು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ಒಂದು ಸ್ಥಳ ಮಹಿಮೆ, ಇಲ್ಲಿಯ ಒಂದು ಪವಾಡ ಹಾಗೂ ಇಲ್ಲಿಯ ಒಂದು ಪೂಜಾ ಕೈಂಕರ್ಯ ಸೇವೆ ಎಲ್ಲವನ್ನ ಈ ರಾಯರ ಒಂದು ಸನ್ನಿಧಿಯಲ್ಲಿ ಪಡೆದುಕೊಳ್ಳೋಣ. ಪೂರ್ತಿಯಾಗಿ ನೀವು ಮಹಾಮಂಗಳಾರತಿವರೆಗೂ ನೋಡಬೇಕಾಗಿ ತಮ್ಮ ಎಲ್ಲರಿಗೂ ವೀಕ್ಷಕರಿಗೆ ಕೇಳ್ಕೊಂತೇನೆ. ಬನ್ನಿ, ರಾಯರ ದರ್ಶನ ಮಾಡಿ ಇಲ್ಲಿನ ಒಂದು ಇತಿಹಾಸನ ತಿಳಿಸ್ಕೊಳ್ಳೋಣ. ಒಂದು ರಾಯರ MatadaDarshana ಸಂಕಲ್ಪದ 40ನೇ ಮಠವಾದಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಬ್ರಾಂಚ್ ಆದಂತಹ ಒಂದು ಮಠದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪ್ರಸಿದ್ಧ ಒಂದು ಸನ್ನಿಧಿಯಲ್ಲಿ ನಾನು ಇಂದು ತಮಗೆಲ್ಲರಿಗೂ ದರ್ಶನವನ್ನ ತೋರಿಸುತ್ತಾ ನಿಮ್ಮೆಲ್ಲರ ಈ ಒಂದು ಸ್ಥಳದ ಮಹಿಮೆ, ಇಲ್ಲೊಂದು ಸೇವೆ ಏನ್ ನಡೀತಿದೆ, ಈ ಎಲ್ಲಾ ವಿವರವನ್ನ ನಾನು ಕೊಡ್ಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಹಾಗೆಯೇ ಶ್ರೀ ಪಾದಂಗಳವರು ಈ ವಿವರವನ್ನ ಕೊಡ್ಲಿಕ್ಕೆ ನಮ್ಮೊಂದಿಗಿದ್ದಾರೆ. ಸ್ವಾಮಿ ನಮಸ್ಕಾರ. ಈ ಒಂದು ನಾನು ಕೇಳಿದ ಪ್ರಕಾರ ಇದು ಮಹಾಮಹಿಮಾ ಒಂದು ಕ್ಷೇತ್ರ, ಚಿಕ್ಕಪೇಟೆಯಲ್ಲಿ ಒಂದು ಜನಸಂದಣಿ ಎಂದಿರುವಂತಹ ಒಂದು ಪುಣ್ಯ ಕ್ಷೇತ್ರ ಅಂತ ತಿಳಿದಿದ್ದೇನೆ. 40ನೇ ಮಠವಾಗಿ ನಾನು ಇಂದು ಈ ಒಂದು ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ಬಂದಿದ್ದೇನೆ. ಸೊ ಇಲ್ಲಿನ ಒಂದು ಸ್ಥಳದ ಮಹಿಮೆ ಹಾಗೂ ಎಲ್ಲವನ್ನ ತಿಳಿಸ್ತೀನಿ ಅನ್ಕೊಂಡಿದ್ದೀನಿ.
ಶ್ರೀ ಗುರುಭ್ಯೋ ನಮಃ.
ಹರಿ ಓಂ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಕಲಿಯುಗ ಕಲ್ಪತರು, ಕಾಮಧೇನು, ಕಲ್ಪವೃಕ್ಷ ಎಂದೇ ಪ್ರಖ್ಯಾತರಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಕರದಲ್ಲಿ ಬಂದು ತಮ್ಮ ಭಕ್ತರಗಳ ಇಷ್ಟಾರ್ಥಗಳನ್ನು, ಅವರ ಎಲ್ಲ ಕ್ಷೇಮಾಭಿವೃದ್ಧಿಯನ್ನು ಮಾಡುವಂತಹ ಮಹಾನುಭಾವರು ನಮ್ಮ ಗುರು ಸಾರ್ವಭೌಮರು. ಇದು ಬೆಂಗಳೂರಿನ ಕಲ್ಯಾಣ ನಗರದ ಸುಪ್ರಸಿದ್ಧ ಚಿಕ್ಕಪೇಟೆ ರಾಘವೇಂದ್ರ ಸ್ವಾಮಿ ಮಠ, ಪ್ರಪ್ರಥಮ ರಾಯರ ಮಠ ಎಂದ್ರೆ ತಪ್ಪಾಗಲಾರದು. ಸುಮಾರು 352 ವರ್ಷಗಳ ಹಿಂದೆ ರಾಘವೇಂದ್ರ ಸ್ವಾಮಿಗಳವರ ಆದ ಮೇಲೆ ಬಂದಂಥ ಸುಮತೀಂದ್ರ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ಸಂಚಾರತ್ವೇನ ಬಂದಾಗ ಈ ಹಳೆಯ ಬೆಂಗಳೂರಿನಲ್ಲಿ ಈ ದಕ್ಷಿಣಾಭಿಮುಖ ಆಗಿರುವ ಈ ಜಾಗವನ್ನು ಅವರಿಗೆ ದಾನವಾಗಿ ಬಂದಿದ್ದನ್ನ ಭಕ್ತರುಗಳ ಅಪೇಕ್ಷೆಯಂತೆ ಒಂದು ಪ್ರಾಣದೇವರನ್ನ ಪ್ರತಿಷ್ಠೆ ಮಾಡಿ ಭಕ್ತರ ಅನುಕೂಲಕ್ಕಾಗಿ ಈ ಸ್ಥಳವನ್ನು ಅವರಿಗೆ ಹನುಮಂತ ದೇವರ ಪ್ರಸಾದ ಅವರಿಗೆ ಸಲ್ಲಿ ಅಂತ ಹೇಳಿ ಪ್ರಾಣದೇವರನ್ನ ಪ್ರತಿಷ್ಠೆ ಮಾಡೋದು.
ಸರಿ. ಸರಿ.
ಅದಾದ ಮೇಲೆ ರಾಘವೇಂದ್ರ ಸ್ವಾಮಿಗಳವರ ಏಳನೆಯವರಾದ, ಅವರಾದ ಮೇಲೆ ಬಂದಂತ ಏಳನೇ ಯತಿವಂತರು ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರು. ನಾನು ಹೇಳಿದ ಸುಮತೀಂದ್ರ ತೀರ್ಥ ಶ್ರೀಪಾದಂಗಳವರು ಶ್ರೀರಂಗದಲ್ಲಿ ಅವರ ಬೃಂದಾವನದ ಇವತ್ತು ಇದೆ. ಇನ್ನು ವರದೇಂದ್ರ ತೀರ್ಥ ಶ್ರೀಪಾದಂಗಳವರ ಬೃಂದಾವನ ಅವರು ಪೂನಾದಲ್ಲಿದೆ.
ಪುನಃ.
ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರು ಬೆಂಗಳೂರಿಗೆ ಬಂದಾಗ ಈ ಜಾಗದಲ್ಲಿ ಇದ್ದು, ಇಲ್ಲಿ ಯಾಕೆ ರಾಯರ ಒಂದು ಪ್ರತಿಷ್ಠೆ ಮಾಡಬಹುದು ಅಂತ ಹೇಳಿ ಒಂದು ಪುಟ್ಟ ಬೃಂದಾವನವನ್ನು ಇಲ್ಲಿ ರಾಯರ ಮೂಲ ಬೃಂದಾವನದ ಮೇಲೆ ಮಾಡಿದಂತ ಉಳಿದ ಶೇಷ ಕಲ್ಲುಗಳನ್ನು ಸೇರಿಸಿ ಇಲ್ಲಿ ಒಂದು ಬೃಂದಾವನ ಮಾಡಿ ಪ್ರತಿಷ್ಠೆ ಮಾಡಿ, ಜೊತೆಗೆ ಒಂದು ನಾಗಪ್ಪನನ್ನು ಒಂದು ಪ್ರತಿಷ್ಠೆ ಮಾಡಿದಂತಹ ಮಹಾನುಭಾವರು ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರು. ಅಂದಿನಿಂದ ಈ ಬೆಂಗಳೂರಿನ ಕಲ್ಯಾಣ ನಗರದ ನಿವಾಸಿಗಳಿಗೆ ರಾಯರ ಒಂದು ಸುಮಾರು 160 ವರ್ಷಗಳ ಹಿಂದಿನ ವಿಚಾರ ಹೇಳ್ತಾರೆ ಅವತ್ತಿನಿಂದ ಬೃಂದಾವನ ಪ್ರತಿಷ್ಠೆಯಾಗಿ ಇಲ್ಲಿ ಈ ಭಕ್ತರ ಜನಗಳ ಉದ್ಧಾರಕ್ಕಾಗಿ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಮೃತ್ತಿಕಾ ಬೃಂದಾವನದಲ್ಲಿ ವಿಶೇಷ ಸನ್ನಿಧಾನದ ಇಟ್ಟು ಜನಗಳ ಉದ್ಧಾರ ಮಾಡ್ತಾ ಇದ್ದಾರೆ.
160.
ಬಹಳ ಪುರಾತನದ ಮಠ. ಈ ಮಠ ಮುಂದೆ ಸ್ವಲ್ಪ ಹಿಂದೆ ಸ್ವಲ್ಪ ಚಿಕ್ಕದಾಗಿತ್ತು, ಬಹಳ ಚಿಕ್ಕದಾಗಿತ್ತು. ಆ ಚಿಕ್ಕದಾಗಿದ್ದ ಜಾಗವೆಲ್ಲ ತುಂಬಾ ಸಂಕ್ಷಿಪ್ತ ಇದ್ದಿದ್ರಿಂದ ಆದರೂ ಭಕ್ತರು ಬರ್ತಿದ್ರು. ವಿಶೇಷವಾಗಿ ನಾನು ಈ ಮಠವನ್ನ ನಮ್ಮ ರಾಜ್ಕುಮಾರ್ ಅವರ ಮಠ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಜ್ಕುಮಾರ್ ಅವರು ಸುಮಾರು ಅವರ ಮಯೂರ ಎನ್ನೋ ಸಿನಿಮಾದಿಂದ ಆಚೆಗೆ ಬಹಳ ತೊಂದರೆಯಲ್ಲಿದ್ದಾಗ ಅವರು ಇಲ್ಲಿ ಬಂದು ರಾಯರ ಸನ್ನಿಧಾನದಲ್ಲಿ ಕೂತು ತಮ್ಮ ಮನೋ ಇಷ್ಟಾಗಳನ್ನ ಸಕಲ ತಪಸ್ಸಿನಂತೆ ಮಾಡಿ ಅದನ್ನೆಲ್ಲ ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಂಡಿದ್ದಾರೆ. ಅದರಿಂದ ಅವರು ಪ್ರತಿ ಗುರುವಾರ ಆಗಿನ ಕಾಲದಲ್ಲಿ ಬಂದು ರಾಯರ ಸನ್ನಿಧಾನ ರಾತ್ರಿ ಇದ್ದು ತಮ್ಮ ಇಷ್ಟಾರ್ಥ ನೆರವೇರಿಸಿಕೊಂಡು ಹೋಗುವಂತಹ ಮಹಾನುಭಾವರು ರಾಜ್ಕುಮಾರ್. ಇಂದಿಗೂ ಸಹ ಅವರ ಕುಟುಂಬದವರು ಸಹ ಆರಾಧನೆ ವಿಶೇಷ ದಿನಗಳಲ್ಲಿ ಬಂದು ರಾಯರ ದರ್ಶನ ಮಾಡಿ ಕೃತಾರ್ಥರಾಗ್ತಾರೆ. ಈ ಚಿಕ್ಕ ಚಿಕ್ಕ ಮಠ ಇದ್ದಿದ್ದನ್ನ ಮುಂದೆ ನಮ್ಮ ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವರು 2001ರಲ್ಲಿ ಸುಚಿತವಾಗಿ ಜಾಗವನ್ನು ಸಂಪಾದನೆ ಮಾಡಿ ಕೋರ್ಟಿನ ಮುಖಾಂತರ ಈ ಬೃಂದಾವನನ್ನ ಮಧ್ಯದಲ್ಲಿ ಇಟ್ಟು ಭಕ್ತರಿಗೆ ಅನುಕೂಲ ಆಗುವಂತೆ ಪ್ರದಕ್ಷಿಣೆ ಎಲ್ಲದಕ್ಕೂ ಅನುಕೂಲವಾಗಿ ಮಾಡಿಕೊಟ್ಟಂತಹ ಮಹಾನುಭಾವರು ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವರು 2000ದಲ್ಲಿ ಸುಮಾರು 22 ವರ್ಷಗಳಾಯಿತು.
ಪ್ರದಕ್ಷಿಣೆ ಸುಷಮಂತೆ
ಈಗ ವಿಶೇಷವಾಗಿ ಭಕ್ತರಿಗೆ ಅನುಕೂಲವಾಗುವಂತೆ ಪ್ರದಕ್ಷಿಣೆಗಾಗ್ಲಿ ಉತ್ಸವಗಳಿಗಾಗ್ಲಿ ಎಲ್ಲವೂ ಅನುಕೂಲವಾಗಿ ಇಲ್ಲಿ ಭಕ್ತರಿಗೆ ತುಂಬಾ ರಾಯರ ಒಂದು ಸೇವೆ ಅನುಕೂಲವಾಗ್ತಾ ಇದೆ.
ಸೇವೆಗೆ ಅನುಕೂಲ.
ಗುರು ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಇಂಥ ಜನ ಭಕ್ತರಂತಿಲ್ಲ, ಮುಖ್ಯವಾಗಿ ವ್ಯಾಪಾರಸ್ಥರು, ಆಮೇಲೆ ಈ
ಕೂಲಿ ಕೆಲಸ ಮಾಡೋರು,
ಕೂಲಿ ಕೆಲಸ ಮಾಡೋರಾಗ್ಲಿ, ಮಾರ್ಕೆಟ್ ಅಲ್ಲಿ ಹಣ್ಣು ಹೂವಿನ ಅಂಗಡಿ ಇಟ್ಕೊಳ್ಳೋರಾಗ್ಲಿ, ಎಲ್ಲರೂ ಸಹ ವಿಶೇಷವಾಗಿ ರಾಯರ ಸನ್ನಿಧಾನದಲ್ಲಿ ಬಂದು ಮುಖ್ಯವಾಗಿ ಗುರುವಾರದಲ್ಲಿ ವಿಶೇಷವಾಗಿ ಬಂದು ಅವರ ಸೇವೆಯನ್ನು ಮಾಡಿಕೊಂಡು ಅವರ ಅನುಗ್ರಹ ಪಾತ್ರರಾಗ್ತಾರೆ.
ಹಣ್ಣು, ಶ್ರಮಜೀವಿಗಳು.
ಬಹಳ ಪುರಾತನದ ಮಠ. ನಾನು ಹೇಳ್ಬೇಕಂದ್ರೆ ಸೌತ್ ಇಂಡಿಯಾದಲ್ಲೇ ಇದು ಫಸ್ಟ್ ಮಠ ಅಂದ್ರೆ ತಪ್ಪಾಗ್ಲಾರ. ಸೊ ಅಂತ ಈ ಹಳೆ ಪ್ರಾಚೀನ ಮಠದಲ್ಲಿ ನೀವು ಇದನ್ನೆಲ್ಲ ಮಾಡ್ತಾ ಇದ್ರಿ. ಎಲ್ಲ ಭಕ್ತರುಗಳು ಬನ್ನಿ, ಗುರುಸಾರ್ವಭೌಮರ ದರ್ಶನ ಮಾಡಿ ಇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ಈ ಸನ್ನಿವೇಶದಲ್ಲಿ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೌದು, ಅದೇ ಅವರಿಲ್ಲದ ಜಾಗ ಇಲ್ಲ, ಮನೆ ಕೂಡ ಮಂತ್ರಾಲಯ, ಅವರಿರೋ ಮನಸ್ಸು ಕೂಡ ಮಂತ್ರಾಲಯ. ಆದ್ರೆ ಪ್ರತಿಯೊಂದು ಮಠದ ಒಂದೊಂದು ವಿಶೇಷ ಇರುತ್ತೆ. ಅದಕ್ಕೋಸ್ಕರ ನಾವು ಅದರ ಒಂದು ಹಿಂದೆ ತಿರುಗ್ತಾ ಇದ್ವಿ, ಮತ್ತೆ ಅದೊಂದು ತಿಳ್ಕೊಳ್ಳುವಂತಹ ಒಂದು ಹಸಿವು ನನ್ನಲ್ಲಿದೆ. ಸೊ ಅದಕ್ಕೋಸ್ಕರ ರಾಘವೇಂದ್ರರೇ ನಡೆಸಿದ್ದಾರೆ ಅನ್ಕೊಂತೀನಿ. ಯಾಕಂದ್ರೆ ಅವ್ರ ಅಪ್ಪಣೆ ಇಲ್ಲದೆ ನಾನು ಅಲ್ಲಿ ಮೆಟ್ಲು ಕೂಡ ತುಳಿಯಕ್ಕಾಗಲ್ಲ. ಸೊ ಅಂತ ಇದ್ರಲ್ಲಿ ಸೊ ಇಂಥ ಒಂದು 40ನೇ ಮಠವನ್ನ ನಿಮ್ಮ ಒಂದು ರಾಯರ ಮಠಕ್ಕೆ ಬಂದು ನಂಜನಗೂಡು.
ಅಲ್ಲ, ನಿಮಗೆ 40ನೇ ಮಠ, ನಮಗೆ ಮೊದಲನೇ ಮಠ ಇದು ಬೆಂಗಳೂರಿಗೆ.
ಅದೇ ನಿಮ್ಗೆ
ನೀವು ಬೆಂಗಳೂರಿಗೆ, ನಿಮಗೆ ನೀವು ಲೆಕ್ಕದಲ್ಲಿ 40, ಬಟ್ ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಬೆಂಗಳೂರಿನಲ್ಲಿ ಪ್ರಪ್ರಥಮ ರಾಯರ ಮಠ.
ಅದೇ ಈ ಮಠ ಪ್ರಪ್ರಥಮ ರಾಯರ ಮಠ.
ಇದಕ್ಕೆ ಮುಂಚೆ ಬೆಂಗಳೂರಿನಲ್ಲಿ ಯಾವ ಮಠನೂ ಇರ್ಲಿಲ್ಲ.
ಇದೇ ಬೆಂಗಳೂರಲ್ಲಿ ಮೊದಲನೇದು.
ಇದ್ರನ್ನ ತಿಳೋ ಮಟ್ಟಿಗೆ, ನಾನ್ ತಿಳೋ ಮಟ್ಟಿಗೆ ನಾವು ನಂಜನಗೂಡು RaghavendraSwamy ಮಠದಲ್ಲಿ ಮಠದ ಮಠ ಬೆಂಗಳೂರಿನಲ್ಲಿ ಅಂತ ಇದೆ. ಇದಾದ್ಮೇಲೆ ನಮ್ಮ ಸೀತಾಪತಿ ಅಗ್ರಹಾರ ಎರಡನೇ ಮಠ.
ಸೀತಾಪತಿ ಅಗ್ರಹಾರ.
ಅದಾದ ಮೇಲೆ ಜಯನಗರದಲ್ಲಿ ಒಂದು ಮಠ ಇದೆ, ಅದು ಈಚೆ, ಅದು ರೈಟ್ ಈಚಿನದು.
ಜಯನಗರ ಫಿಫ್ತ್ ಬ್ಲಾಕ್ ಅದು.
ಆಮೇಲೆ ಈಚೆಗೆ ಶೇಷಾದ್ರಿಪುರದಲ್ಲಿ ಒಂದು ನಮ್ಮ ಮಠ, MS ನಗರದಲ್ಲಿ ಒಂದು ಮಠ ಇದೆ, ಅದು KR Puram, ಅದು ನಮ್ಮ ಮಠ.
KR Puram ಇದೆ, KR Puram.
ಹೀಗೆ ಈಚೆಗೆ ಬಂದು ಈ ಬೆಂಗಳೂರಿನಲ್ಲಿ ಬೇಕಾದಷ್ಟು ಮಠಗಳಿದೆ, ಆದ್ರೆ ಮಂತ್ರಾಲಯಕ್ಕೆ ಸೇರಿದಂತ ಮಠ ಅಂದ್ರೆ ಈ ಮುಖ್ಯವಾದಗಳು.
ಬೇಕಾದಷ್ಟಿದೆ. ಈ
ಯಾಕೆ ಮಂತ್ರಾಲಯ ನಾನು ಹೇಳಿದ್ರೆ, ಮಂತ್ರಾಲಯದಲ್ಲಿ ಯಾವ ರೀತಿ ಕಾರ್ಯಕ್ರಮ ನಡೆಯುತ್ತೋ ಅದೇ ರೀತಿ ಕಾರ್ಯಕ್ರಮಗಳು ಇಲ್ಲಿ ನಡಿಬೇಕು ಅಂತ ಶ್ರೀಗಳವರ ಆಜ್ಞೆ.
ಹೌದು.
ಆ ಒಂದು ಆಜ್ಞೆ ಪರಿಪಾಲನೆ ಮಾಡಿಕೊಂಡು ಆ ಸಂಪ್ರದಾಯ ಪ್ರಕಾರವಾಗಿ ನಾವಿಲ್ಲಿ ರಾಯರ ಸೇವೆಯನ್ನು, ಅವರ ಪೂಜೆ ಪುರಾದಿಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಡ್ಸ್ಕೊಂಡು
ಹೀಗಾಗಿ ಅಲ್ಲಿ ವಿಶೇಷ ಸನ್ನಿಧಾನ ಇದ್ದು ಭಕ್ತರುಗಳಿಗೆ ಬೇರೆ ಆಕರ್ಷಣೆ ಆಗಿ ಅವರ ಇಷ್ಟಾರ್ಥಗಳು ಪೂರೈಸ್ತಾ ಇದೆ ಅಂತ ಹೇಳ್ತೀವಿ.
ನೋಡಿ ಅಲ್ಲೇನು. ಹೌದು ಹೌದು. ನೋಡಿ, ಆ ಶ್ರೀಗಳು ಮಂತ್ರಾಲಯದಲ್ಲಿ ಏನೇನ್ ನಡೀತಾ ಇದೆ ಸೇವೆಗಳು ಇಲ್ಲೂ ನಡಿಬೇಕು ಅಂತ ಹೇಳಿ ಅವ್ರ ಮಹಾನುಭಾವರು. ಸೊ
ನಾವು ಇಲ್ಲಿ ಪಲ್ಲಕ್ಕಿ ಉತ್ಸವ ಇದೆ, ರಥೋತ್ಸವ ಇದೆ, ಪಂಚಾಮೃತ, ಕನಕಾಭಿಷೇಕ, ಇದಲ್ಲದೆ ವಿಶೇಷ ಜನಗಳು ಮೇಲ್ಗಡೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇದೆ, ನೂರಾರು ಜನಕ್ಕೆ ಊಟಕ್ಕೆ ಅನುಕೂಲ ಆಗೋಗಿದೆ.
ಹೌದು.
ಇಷ್ಟರಲ್ಲೇ ನಾವು ಅದಕ್ಕೊಂದು ಲಿಫ್ಟ್ ಸುಖ ಹಾಕಿಸ್ತಾ ಇದೀವಿ ಭಕ್ತರ ಅನುಕೂಲಕ್ಕೋಸ್ಕರವಾಗಿ. ಅದು ಆದ್ರೆ ಇನ್ನೂ ಜನಗಳ ಅನುಕೂಲ ಆಗುತ್ತೆ, ಎಲ್ಲಾ ರೀತಿ ತೊಂದರೆ ಇಲ್ಲ ಅಂತ ಹೇಳಿ ಬೇಕಾದಷ್ಟು ಅನುಕೂಲ ಶ್ರೀಗಳವರು ಮಾಡ್ತಾ ಇದ್ದಾರೆ.
ಹೌದು, ಅದೇ
ಅದನ್ನು ಉಪಯೋಗಿಸ್ಕೊಂಡು ಭಕ್ತರುಗಳು ಈ ಸನ್ನಿಧಾನಕ್ಕೆ ಬಂದು ಅವರ ಅನುಗ್ರಹ ಪಡೀಲಿ ಅಂತ ನಾನು
ಹೌದು. ಆ ಗುರುಗಳ ಒಂದು ದಾರಿ ನಮ್ಗೆ ಬೇಕೇ ಬೇಕು. ದಾರಿ ತೋರಿಸಿ ನಮ್ಮ ತೋರ್ಸೋರೊಬ್ರು ಅಂದ್ರೆ ಗುರುಗಳೊಬ್ರೆ. ಅವರ ಒಂದು ನೆನೆಯುತ್ತಾ ಅವರ ಒಂದು ಹಾಕಿದಂತ ದಾರಿ ನಡೀತಾ ಹೋದ್ರೆ ನಮ್ಗೆ ಯಶಸ್ಸು ನಾವು ಡೌಟೆ ಪಡಂಗಿಲ್ಲ, ಎಲ್ಲ ಬರ್ತಾ ಇರುತ್ತೆ. ಸೊ ಅಂತದೊಂದು ವಿಷಯ ನಡೀತೆ.
ನಿಮ್ಮ ಒಂದು ಚಾನೆಲ್ ಸುಖ ಅಭಿವೃದ್ಧಿ ಹೊಂದಲಿ ಅಂತ ಹೇಳಿ ನಾವು ಗುರುಗಳಲ್ಲಿ ಈ ಮುಖಾಂತರ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸುಖಿನೋ ಭವಂತು, ಸನ್ಮಂಗಳ. ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಮೂಲರಾಮೋ ವಿಜಯತೆ, ಶ್ರೀ ಗುರು ರಾಜೋ ವಿಜಯತೆ. ತುಂಬಾ ಧನ್ಯವಾದಗಳು ಸ್ವಾಮಿ. ಶ್ರೀ ನಂಜನಗೂಡು ಶ್ರೀ ರಾಘವೇಂದ್ರ ಮಠದ ಸ್ವಾಮಿ ಒಂದು ಸನ್ನಿಧಿಯಲ್ಲಿ ನಿರಂತರವಾಗಿ ಸುಮಾರು 40ರಿಂದ 50 ವರ್ಷ ಇಲ್ಲಿ ಸೇವೆ 74ರಿಂದ ಒಂದು ಸೇವೆಯನ್ನು ಸಲ್ಲಿಸಿದಂತ ಒಂದು ಭಕ್ತರನ್ನ ಮಾತಾಡ್ಸೋಣ ಬನ್ನಿ.
1974ನೇ ಇಸ್ವಿಯಿಂದ.
ಸ್ವಾಮಿ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮೂರು ಸರ್?
ನಮಸ್ಕಾರ, ನಮ್ಮ ಹೆಸರು ಸಿದ್ದರಾಮು ಅಂತ. ನಮ್ದು ಇಲ್ಲಿ ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ಅಂತ.
ಸೊ ಈ ಒಂದು ರಾಯರ ಒಂದು ನಂಟು ನಿಮಗೆ ಎಷ್ಟು ವರ್ಷದಿಂದ ಇದೆ?
ನಾನು ಸುಮಾರು 14 ವಯಸ್ಸಿನಿಂದ ಶ್ರೀ ಮಠದಲ್ಲಿ ಕೆಲಸಗಾರನಾಗಿ ಬಂದೆ.
ಓಕೆ, ಬಂದೆ. ಹಾ, ಈ ರಾಯರ
ರಾಯರ ಸೇವೆಯಿಂದ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು 74ನೇ ಇಸ್ವಿಯಿಂದ ಚೆನ್ನೈಯಿಂದ ಇಲ್ಲಿ ಬರ್ತಾ ಇದ್ರು.
ಹಾ
ಅವಾಗ ಮಠ ತುಂಬಾ ಚಿಕ್ಕದಿತ್ತು.
ಹಾ
ರಾಜ್ಕುಮಾರ್ ಹೊತ್ತು ಪುನೀತ್ 2 ವರ್ಷದ ಮಗುವಿಂದ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ರು.
ಹಾ
ಈ ನಮ್ಮ RaghavendraSwamy ಮಠ ಅಂದ್ರೆ ಮಂತ್ರಾಲಯ ಬಿಟ್ರೆ ನೆಕ್ಸ್ಟ್ ಇಲ್ಲಿ 250 ವರ್ಷಕ್ಕಿಂತ ಮೇಲೆ ಜಾಸ್ತಿ ವರ್ಷದ ಮಠ ಇದು.
ಮೊದಲನೇ ಮಠ ಅಂತ ಹೇಳಿದ್ರು, ಫಸ್ಟ್ ಮಠ.
ಮೊದಲನೇ ಮಠ ಬೆಂಗಳೂರಿಗೆ ಫಸ್ಟ್, ಸೆಕೆಂಡ್ ಬಂದು ಚಾಮರಾಜಪೇಟೆ ಸೀತಾಪತಿ ಅಗ್ರಹಾರ, ಮೂರನೇ ಮಠ ಬಂದು ಜಯನಗರ, ನಾಲ್ಕನೇ ಶೇಷಾದಿಪುರ.
ಹಾ ಹೌದು.
ಟೋಟಲ್ ನಮ್ಮ ನಂಜನಗೂಡು RaghavendraSwamy ಮಠ ಅಂದ್ರೆ ಸ್ವಾಮೀಜಿ ಶ್ರೀ ಸುಬುಧೇಂದ್ರ ತೀರ್ಥರ ಶ್ರೀಪಾದಂಗಳವರ ಅಭಯಾಸದಿಂದ ಶ್ರೀ ನಮ್ಮ ಸಂಸ್ಥಾನ ಎಲ್ಲ ಶುಭ ಕಾರ್ಯಗಳು ನಡೀತಾ ಇದೆ.
ನಿಮ್ಮ ರಾಯರ ಬಗ್ಗೆ ನಿಮ್ಮ ಅನುಭವ ಹೇಳಿ.
ನಮ್ಮ ರಾಯರ ಬಗ್ಗೆ ನಾನು ಸಣ್ಣ ವಯಸ್ಸಿನಲ್ಲಿ ಮಠಕ್ಕೆ ಸೇವೆಗೆ ಬಂದು ಇವತ್ತಿನ ಮಟ್ಟಿಗೆ ರಾಯರು ನನಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮಗನ ಮದುವೆ ಆಗಿದೆ, ಮಗಳ ಮದುವೆ ಆಗಿದೆ. ರಾಘವೇಂದ್ರ ನೆಲೆ ಅಂತ ರಾಯರ ಆಶೀರ್ವಾದದಿಂದಲೇ ಮಠದಲ್ಲಿ ರಿಟೈರ್ಡ್ ಮಾಡಿ ಸ್ವಾಮೀಜಿಯವರು ಕೊಟ್ಟ ಒಂದು ಇದರಿಂದ ನಾನು ಒಂದು ಮನೆ ಕಟ್ಟಿಸಿ ರಾಯರ ಆಶೀರ್ವಾದದಿಂದ ಸಂಪೂರ್ಣವಾಗಿದೆ. ರಾಯರ ಅನುಗ್ರಹ ಸಂಪೂರ್ಣವಾಗಿದೆ ನಮಗಿದೆ.
ಸಂಪೂರ್ಣವಾಗಿ ನಿಮ್ಗೆ ದೊರಕಿದೆ. ಸೇವೆ ಆಗಿರುವಂತಹ ಕಲಾರವನ್ನು ಕೂಡ ನಾವು ಇಲ್ಲಿ ಮಾತಾಡೋಣ ಬನ್ನಿ. ಅಮ್ಮ ನಮಸ್ಕಾರ, ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಾ?
ನಮಸ್ಕಾರ. ನಾವು ಇಲ್ಲಿ ಬಂದು 20 ವರ್ಷ ಆಯ್ತು.
ಜೋರಾಗಿ ಮಾತಾಡಿ.
20 ವರ್ಷ ಆಯ್ತು ಇಲ್ಲೇ ಕೆಲಸ ಮಾಡ್ತೀವಿ.
ಹಾ
ನಮ್ಗೆ ರಾಯರಿಂದ ತುಂಬಾ ಅನುಕೂಲ ಆಗಿದೆ.
ಹಾ ಹೌದು.
ರಾಯರಿಲ್ಲ ಅಂದ್ರೆ ನಾವಿಲ್ಲ. ನಮ್ಮ ಯಜಮಾನ್ರು ತೀರ್ಕೊಂಡ್ಮೇಲೆ ರಾಯರೇ ನಮ್ಗೆ ಕಾಪಾಡಿದ್ದು.
ಅವರೇ ಗತಿ.
ಅವರೇ ಗತಿ, ಇನ್ನುವರೆಗೆ ಅವರೇ ಗತಿ. ನಮ್ಮ ಮಕ್ಕಳಿಂದಾನು ಏನಿಲ್ಲ, ಎಲ್ಲ ನನ್ನ ದೇವರೇ ನಮ್ಗೆ ಗತಿ ಅಪ್ಪ.
ಹಾ ಹೌದು,
ನಾವಿಲ್ಲೇ ಇರೋದು, ದೇವ್ರ ನಮಸ್ಕಾರ ಮಾಡ್ತೀವಿ. ನಮ್ಮ ಮಗನು ಒಬ್ಬ ವಿಷ ಕುಡಿದ್ಬಿಟ್ಟಿದ್ದ. ಆ ರಾಯರು ಹಾಸ್ಪಿಟಲ್ ಬಂದು ಅಲ್ಲಿ ನಿಂತಿದ್ರು. ರಾಯರು ಅವರೇ ಕಾಪಾಡಿಕೊಟ್ಟಿದ್ರು.
ಕಾಪಾಡೋದು.
ಡಾಕ್ಟರ್ ಆಗಲ್ಲ ಅಂತ ಹೇಳ್ಬಿಟ್ರು, ಆದ್ರೂನು ರಾಯರೇ ನಮ್ಗೆ ಕಾಪಾಡಿ ಕೊಟ್ಟಿದ್ದಪ್ಪ.
ಸರಿ,
ಅವ್ರು ಇಲ್ಲ ಅಂದ್ರೆ ಇವತ್ತು ನಾವ್ ಇಲ್ವೇ ಇಲ್ಲ.
ಹೌದು.
ಇವತ್ತುವರೆಗೂ ರಾಯರೇ ನಮ್ಗೆ ಅನ್ನ ಹಾಕ್ತಾ ಇರೋದು. ಇವತ್ತು ನಾವು ಯಾವತ್ತೂ ನೆನ್ಸ್ಕೊಂತೀವಪ್ಪ.
ಅದೇ ಭಕ್ತರನ್ನ ಯಾವ ತರ ನೋಡ್ಕೊಂತಾರೆ ಅಂದ್ರೆ ಪ್ರತಿ ಕ್ಷಣದಲ್ಲೂ ಕೂಡ ನೋಡ್ಕೊಂತಾರೆ. ತಂದೆ ತಾಯಿ ಒಂದ್ ನಿಮಿಷ ಮರ್ತ್ಬಿಡ್ಬೋದು ಮಕ್ಕಳನ್ನ, ಆದ್ರೆ ಇವರು ಮರೆಯಲ್ಲ ಯಾರನ್ನೂ.
ನಮ್ಗೆ ಯಾರು ಇಲ್ಲ, ಬಂಧು ಬಳಗ ಯಾರು ಇಲ್ಲ, ಎಲ್ಲ ನಮ್ಗೆ ರಾಯರೇ ಅಪ್ಪ. ಅವ್ರು ಬಿಟ್ರೆ ನಮ್ಗೆ ಯಾರು ಇಲ್ಲ ಸ್ವಾಮಿ.
ರಾಯರ ಮಠಕ್ಕೆ ನಿರಂತರವಾಗಿ ಒಂದು ಸೇವೆಯನ್ನ ಮಾಡ್ತಂತ ಯಶೋದಮ್ಮನವರು ಕೂಡ ಒಂದು ಮಾತಲ್ಲಿ ಅವ್ರನ್ನ ಕೇಳ್ಕೊಳ್ಳೋಣ ಬನ್ನಿ.
ಯಶೋಧ ಅಂತ ಹೇಳಿ.
ಯಶೋಧ ಅಂತ ಹೇಳಿ. ಓಕೆ, ಮಾತಾಡಿ.
ತುಂಬಾ ವರ್ಷದಿಂದ ಬರ್ತಾ ಇದ್ದೀವಿ. ತುಂಬಾ ನಮ್ಗೆ ಬಂದು ಹೋದ್ರೇನೆ ನಮ್ಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಅಷ್ಟು ಇದು ನೆಮ್ಮದಿ.
ಹಾ, ನೆಮ್ಮದಿ
ಬರ್ದೇ ಇದ್ರೆ ನಮ್ಗೇನೋ ಒಂಥರ ಕಸಿವಿಸಿ ಮನದಲ್ಲಿ. ಸೊ ನಾವ್ ಎಲ್ಲೇ ಹೋದ್ರುನು ಇಲ್ಲಿ ಬರೋದಂತೂ ತಪ್ಸಲ್ಲ.
ತಪ್ಪಲ್ಲ.
ಎವ್ರಿ ಥರ್ಸ್ಡೇ ಬಂದೇ ಬರ್ತೀವಿ.
ಹಾ, ಮಿಸ್ ಆದ್ರೆ ಏನಂದ್ರೆ ಏನೋ ಕಳ್ಕೊಂಡಂಗೆ.
ಆಗಿಲ್ಲ ಮಿಸ್ ಆದ್ರೂನು ಬೇರೆ ದಿನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಓಕೆ
ಅಷ್ಟು ನಮ್ಗೆ ರಾಯರ ಮೇಲೆ ನಂಬಿಕೆ.
ಓಕೆ,
ಯಾವುದೇ ಎಷ್ಟೇ ಇದು ಸಮಸ್ಯೆ ಇದು ಇದ್ರೂನು, ಟಫ್ ಆಗಿದ್ರು ತುಂಬಾ ಈಸಿಲಿ ಸಾಲ್ವ್ ಮಾಡ್ಬಿಡ್ತಾರೆ, ನಮ್ಗೆ ಗೊತ್ತೇ ಆಗೋದಿಲ್ಲ.
ಸಮಸ್ಯೆ. ಹೌದು.
ಇಷ್ಟು ಅನ್ಕೊಂತೀವಿ, ಅದ್ ನೋಡಕ್ ಹೋದ್ರೆ ಏನೂ ಇರಲ್ಲ, ಹಾಗೆ ಬಿಟ್ಟಿರುತ್ತೆ.
ಹಾ, ಕರೆಕ್ಟ್.
ಅಷ್ಟು ಇದಿರುತ್ತೆ ನಮ್ಗೆ ರಾಯರ್ದು.
ತುಂಬಾ ವರ್ಷದಿಂದ ಬರ್ತಾ ಇದೀವಿ ನಾವು. ನಮ್ ತಾಯಿ ಮನೆ ಇಲ್ಲಿ ಇಲ್ಲೇ ಇದ್ದಿದ್ದು ಹಿಂದೆಗಡೆ. ಇವಾಗ ನಾವು ಈ ಕಡೆ ಇದ್ದೀವಿ ಮದ್ವೆ ಮಾಡ್ಕೊಂಡು. ಅಲ್ಲಿಂದಾನು ಬರ್ತೀವಿ, ಇಲ್ಲಿಂದಾನು ಬರ್ತಿದ್ವಿ.
ಸೊ ತಾಯಿ ಮನೆಗೂ ಇವಾಗ ತನ್ನ ಯಜಮಾನ ಮನೆಗೆ ಹೋಗಿದ್ದು ಕೂಡ ಬರ್ತಾ ಇದ್ದೀರಾ.
ಸೊ ಬರ್ತಾ ಇದೀವಿ. ಸೊ ಆರಾಧನೆ ಟೈಮಲ್ಲಿ ಎಲ್ಲ ಬಂದು ಸೇವೆ ಮಾಡ್ತೀವಿ ನಮ್ ಕೈಲಾಗಿದ್ದು. ಇದೇ ಅದೇ ಅಂತೇನಿಲ್ಲ, ಬಂದು ಮಾಡ್ತೀವಿ.
ಅದೇ
ಬರ್ದೇ ಇದ್ರೆ ಏನೋ ಒಂಥರ ಅಯ್ಯೋ ಹೋಗ್ಬೇಕು ಹೋಗ್ಬೇಕು ಅಂತ ಮನ್ಸು ಎಳಿತಾ ಇರುತ್ತೆ.
ರಾಯಿಗೆ ಅದೇ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಒಂದ್ಸತಿ ನಾವು ಮೆಟ್ಲು ತುಳಿದ್ಮೇಲೆ ಅವ್ರು ಮತ್ತೆ ವಾಪಸ್ ಹೋಗಿದ್ದಕ್ಕೆ ಕಥೆನೇ ಇಲ್ಲ, ಬರ್ತಾನೆ ಇರ್ತಾರೆ.
ಹೌದು,
ಅದೊಂದು ನೆಮ್ಮದಿ ಜೀವನದಲ್ಲಿ. ತುಂಬಾ ಧನ್ಯವಾದಗಳು.
Thank you.
SriRaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.